ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವರಿಗೆ. ಹಂಗದ್ರಿ ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ. ನಾ ಇವತ್ತು ಯಾವ ಎತ್ತಿನ ಪೇಟೆಗೆ ಹೋಗಿಲ್ಲ ರೀ, ನಾವು ಸೀದಾ ಬಂದಿದ್ದು ಇವತ್ತು ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು ಅರಬ್ಗೊಂಡ ಗ್ರಾಮದಲ್ಲಿದೆ ನೋಡ್ರಿ. ಒಬ್ಬ ರೈತರು ಇಲ್ಲಿ ನೋಡಿ ಚಂಡಿನೂ ಬೆಳೆ ಬೆಳೆದಿದ್ದಾರೆ. ಮಸ್ತಾಕಂದ್ರೆ ಮಸ್ತಾಗಿ ಬೆಳೆದಿದೆ ನೋಡಿ ಚಂಡಿನೂವು. ಸೊ ನೋಡಿ ನನಗೆ ಆಶ್ಚರ್ಯ ಆಯಿತು. ಯಾಕಂದ್ರೆ ನೋಡ್ರಿ, ನಾವು ಸಾಮಾನ್ಯವಾಗಿ ಚಂಡಿನೂ ಗಿಡಗಳು ನೋಡಿದ್ದೀವಿ, ಸಣ್ಣ ನಮ್ಮ ಸೊಂಟ ಸೈಜ್ವರೆಗೂ ಬರ್ಬೋದು ಚಂಡಿನೂ ಗಿಡಗಳು ನೋಡಿದ್ವಿ. ಸೊ ಇಲ್ಲಿ ನೋಡಿದ್ರೆ ನನಗೆ ಆಶ್ಚರ್ಯ ಆಯ್ತು. ಯಾಕಂದ್ರೆ ನೋಡಿ, ಒಬ್ರು ಕುತ್ತಿಗೆವರೆಗೂ ಬರ್ತಾರೆ ನೋಡಿ, ಒಬ್ರು ಹೋಗ್ರೆ ಕಾಣಲ್ಲ, ಆ ಥರ ಚಂಡಿನೂ ಬೆಳೆದಿದ್ದಾರೆ ರೈತರು. ಸೊ ಭರ್ಜರಿಗಿಂತ ಭರ್ಜರಿಗೆ ಬಂದಿದ್ರು ಈ ಬೆಳೆ ಅಂತರು. ಸೊ ಬನ್ನಿ ಹಾಗಾದ್ರೆ ರೈತರು ಮಾತಾಡ್ಸೋಣ, ಇದು ಯಾವ ಕಂಪ್ನಿ, ಏನು ಎತ್ತ, ಮತ್ತು ಈ ಕಂಪ್ನಿಯವ್ರು ಏನು ರೇಟಲ್ಲಿ ನಿಮಗೆ ಕೊಡ್ತಿದ್ದಾರೆ, ಮತ್ತು ರೈತರು ಯಾವ ಥರ ಇದನ್ನ ಬೆಳೆದಿದ್ದಾರೆ, ಯಾವ ಥರ ಭೂಮಿ ಇವರು ತಯಾರಿ ಮಾಡ್ಕೊಂತ ಅಂತ ಕೇಳೋಣ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಏಜೆಂಟ್ ನಂಬರು ಕೊಟ್ಟಿದ್ದೀನಿ, ಆ ಏಜೆಂಟನ್ನು ಸಹ ಮಾತಾಡ್ಸಿದ್ದೀನಿ. ಸೊ ಯಾರಿಗೆ ಸಸಿ ಬೇಕಂದರೆ ಯಾವ ಮಂತಲ್ಲಿ ನೆಡಬೇಕು ಎಲ್ಲ ಅವ್ರು ಹೇಳಿದ್ದಾರೆ. ಸೊ ಯಾರಿಗೆ ಸಸಿ ಬೇಕಂದ್ರೆ ಅವ್ರನ್ನ ಕಾಲ್ ಮಾಡಿ ವಿಚಾರಿಸ್ಬೋದು. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ.
ರಾಡಿಲ್ಲ ಅಂತೀಯಲ್ಲ ಅಣ್ಣ. ನೀರ್ ಬಿಟ್ಟಾನ ಈಗ ನಮ್ಮಾಗ ಮಂದೆಲ್ಲ ಹೂ ಹರಿಮೆ ಬಿಡ್ತಾರಲ್ಲ, ಈಗ ಬಿಟ್ಟಾನ.
ತಮ್ಮ ಹೆಸರು ಸರ್?
ಸುರೇಶ್ ಗಾಣಿಗರ್ ಅಂತ ಹೇಳಿ ಸರ್.
ಸುರೇಶ್ ಗಾಣಿಗರ್ ರೀ.
ಹ್ಞೂ ಎ ವಿ ಟಿ ನ್ಯಾಚುರಲ್ ಅಂತ ಹೇಳಿ sir.
ಸರ್, ಇದು ಯಾವ ಕಂಪ್ನಿ ಇದೆ ಸರ್ ಅದು? A V T natural ಇದೇನ್ರಿ ಇದು?
ಹ್ಞೂ ಸರ್. ಹ್ಞೂ.
ಓಕೆ ಸರ್, ಇದು ಯಾವ ಮಂತಲ್ಲಿ ಸಸಿ ಕೊಡ್ತೀರಾ ನೀವು ರೈತರಿಗೆ?
ನಮ್ಮದು May sir, May start.
ಮೇಯಿಂದ ಸ್ಟಾರ್ಟ್ ಆಗುತ್ತೆ. ಹಾಂ ಹಾಂ ಸರ್, ಇದು ಯಾವ ಇದಕ್ಕೆ ಪರ್ಪಸ್ ಇದು ಹೋಗ್ತದ್ರಿ? ಇದು ಯಾವ ಉದ್ದೇಶಕ್ಕೆ ಇದನ್ನ ಬೆಳಿಬೋದು?
ಇದು ಟ್ಯಾಬ್ಲೆಟ್ ಸರ್, ಔಷಧಿ ಮೆಡಿಕಲ್. ಇದಕ್ಕೆ ಲೂಟಿನ್ ಅಂತ ಹೇಳಿ ಟ್ಯಾಬ್ಲೆಟ್ ರೆಡಿ ಆಗುತ್ತೆ ಸರ್.
ಹಾಂ ಹಾಂ ಗ್ಲೂಟಿನಿಂದ ಟ್ಯಾಬ್ಲೆಟ್ ರೆಡಿ ಆಗುತ್ತೆ.
ಹ್ಞೂ.
ಇಲ್ಲ ಹೊರದೇಶಕ್ಕೆ ಹೋಗೋದ್ರೆ ಇಲ್ಲ?
ಹೊರದೇಶ ಅವತ್ತು ಇಂಡಿಯನ್ ಕಡೆ ನಮ್ಮ ಕಂಟ್ರಿಯಲ್ಲಿ ಇದಾಗುತ್ತೆ.
ಎರಡು ಹಾಂ ಹಾಂ ಸೊ ಎಲ್ಲ ರೈತರು ಬೆಳಿತಿದ್ದಾರೆ ಈಗ ಇದನ್ನ?
ಹಾಂ, ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಬೆಳಿತಿದ್ದಾರೆ ಸರ್.
ಭಾರಿ ಬಂತಲ್ಲಿ ಸರ್ ಇದು ಈ ಹೊಲದಲ್ಲಿ?
ಹಾಂ, ಚೆನ್ನಾಗಿದೆ ಸರ್ ಇದು.
ಚೆನ್ನಾಗಿದೆ.
ಹ್ಞೂ ಸರ್.
ಸರ್, ಎಲ್ಲ ರೈತರು ಬೆಳಿಬೋದು ಇದನ್ನ?
ಹಾಂ, ಎಲ್ಲರೂ ಬೆಳಿಬೋದು ಸರ್ ಇದು.
ಹಾಂ ಹಾಂ ಸೊ ಎಲ್ಲ ರೈತರು ನೀವು ಸಸಿಗಳನ್ನ ಕೊಡ್ತೀರಿ?
ಹಾಂ, ಕೊಡ್ತೀವಿ ಸರ್.
ಇದು ಯಾವ ಬರ್ತದೆ ಇದು?
ಇದು ಅರಬಗೊಂಡ ಸರ್.
ಅರಗೊಂಡ ತಾಲೂಕು ಬ್ಯಾಡಗಿ ಅಂತ?
ಹ್ಞೂ.
ಹೌದು.
ಹಾಂ, ಬ್ಯಾಡಗಿ sir.
Byadgi taluk ಅರಗೊಂಡಲ್ಲಿ ಬೆಳೆದಿದೆ ನೋಡ್ರಿ, ಚೆನ್ನಾಗಿ ಬಂದಿದೆ ಈ ವೀಕಲ್ಲಿ. ಒಬ್ರು ಹೋಗ್ತರು ಕಾಣಲ್ಲ, ಆ ಥರ ಬೆಳೆದಿದೆ. ಸರ್, ತಮ್ಮ ಮೊಬೈಲ್ ನಂಬರ್ ಏನು?
Eight one sir two three two zero four nine double six.
Eight one two three two zero four nine double six.
ಹ್ಞೂ ಸರ್.
ಸರ್, ರೈತರಿಗೆ ಏನು ರೇಟಲ್ಲಿ ಕೊಡ್ತಿದ್ದೀರಿ ಸರ್ ನೀವು?
ನಾವು ಒಂಬತ್ತು ರೂಪಾಯಿ ನಲ್ವತ್ತು ಪೈಸೆದಂಗೆ ಕೊಡ್ತೀವಿ ಸರ್.
ಒಂದು ಕೆ ಜಿಗೆ?
ಹ್ಞೂ ಸರ್, ಪರ್
ಒಂಬತ್ತು ರೂಪಾಯಿ ನಲ್ವತ್ತು ಕೆ ಜಿ, ನಲ್ವತ್ತು ಪೈಸೆಗೆ ಒಂದು ಕೆ ಜಿ ಹಿಂಗೆ ರೈತರ ಹತ್ರ ತೊಗೊತಿದ್ದಾರಂತ.
ಹ್ಞೂ ಸರ್.
ಮತ್ತೇನಾದರೂ ಅವ್ರಿಗೆ ಎಕ್ಸ್ಟ್ರಾ ಏನು ಸಿಗ್ತದೆ ಇದರಿಂದ?
ಇದರಿಂದ ಸರ್ ಎಂಟು ರೂಪಾಯಿ ನಲ್ವತ್ತು ಪೈಸೆ ಪರ್ ಕೆ ಜಿ ಇದೆ sir.
Per K G. ಹಾಂ
ಟ್ವೆಂಟಿ ಫೈವ್ ಪೈಸೆ ಟ್ರಾನ್ಸ್ಪೋರ್ಟ್ ಖರ್ಚು ಕೊಡ್ತಿದೆ ಸರ್.
ಹಾಂ ಹಾಂ ಹಾಂ
ಇನ್ನು ಸೆವೆಂಟಿ ಫೈವ್ ಪೈಸೆ ಬೋನಸ್ ಇದೆ ಸರ್.
ಬೋನಸ್.
ಟೋಟಲ್ ಒಂಬತ್ತು ರೂಪಾಯಿ ನಲ್ವತ್ತು ಪೈಸೆ ಬೀಳುತ್ತೆ ಸರ್.
ಒಂಬತ್ತು ರೂಪಾಯಿ ನಲ್ವತ್ತು ಪೈಸೆ. ಸೊ ನೀವೆಲ್ಲ ಚೀಲ ಎಲ್ಲ ನೀವು ಪ್ರೊವೈಡ್ ಮಾಡ್ತೀರಾ?
ಹಾಂ, ಪ್ರೈವೇಟ್ ನಮ್ಮದೇ ಸರ್.
ಹಾಂ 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 ಸೊ ಎಲ್ಲ ರೈತರು ಬೆಳಿಬೋದು ಇದನ್ನ?
ಅದೇನು ಇದು ಇಲ್ಲ ಸರ್, ಚಾರ್ಜಸ್ ಇಲ್ಲ. ಹಾಂ, ಎಲ್ಲರೂ ಬೆಳಿಬೋದು ಸರ್.
ಮುಂದೇನು ರೇಟ್ ಏನು ಜಾಸ್ತಿ ಆಗುತ್ತೆ?
ಆಗುತ್ತೆ ಸರ್, ಜಾಸ್ತಿ ಆಗುತ್ತೆ ಆಗುತ್ತೆ.
ಆಗುತ್ತೆ ರೀ. ಸೊ ಯಾರು ಬೇಕಾದ್ರೆ ಈ ನಂಬರ್ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿರಿ, U V T company ಅಂತ.
Okay sir. ಹ್ಞೂ.
ಸೊ ಎಲ್ಲ ರೈತರು ಬೆಳಿಬೋದು.
ಸೊ ಹಂಗೆ ರೈತರು ಮಾತಾಡ್ಸೋಣಂತೆ. ಇದು ಮಸ್ತ್ ಬಂದಿದೆ ಈ ಹೊಲದಲ್ಲಿ ಮಾತ್ರ. ನಾವು ದಾರಿಲಿ ನೋಡ್ಕೊಂತ ಬಂದ್ವಿ, ಅಷ್ಟೊಂದು ಸಸಿಗಳು ಇದಾಗಿರ್ಲಿಲ್ಲ. ಈ ಹೊಲದಲ್ಲಿ ಮಾತ್ರ ಒಬ್ಬರು ಕಾಣಲ್ಲ, ಆ ಥರ ಬೆಳೆದಿದೆ. ಸೊ ರೈತನ ಕೇಳೋಣ ಮಾಹಿತಿ, ಯಾವ ಥರ ರೆಡಿ ಮಾಡ್ಕೊಂಡು ಹೊಲ ಅಂತ. ತಮ್ಮ ಹೆಸರು?
ಮಲ್ಲಪ್ಪ ಕಾಟ್ನಳ್ಳಿ, ಊರು ಅರ್ಬಗೊಂಡ.
ಮಲ್ಲಪ್ಪ ಕಾಟ್ನಳ್ಳಿ. ಓಕೆ, ಯಾವ ಊರು ಇದು?
ಅರ್ಬಗೊಂಡ.
ಅರಗುಂಡ. ಸರ್, ಇದನ್ನ ಬೆಳಿಬೇಕಂದ್ರೆ ನೀವು ಮಸ್ತ್ ಬಂದಿದ್ರಿ ಹೊಲದಲ್ಲಿ, ಯಾವ ಥರ ನೀವು ಹೊಲ ರೆಡಿ ಮಾಡ್ಕೊಂಡ್ರಿ ಇದನ್ನ ಫಸ್ಟ್?
ಹ್ಞೂ ಹ್ಞೂ ನಾವು ಫಸ್ಟ್ ನೆಗ್ಲಿ ಹೊಡೆದವ್ರಿ ಇದನ್ನ, ದೊಡ್ಡ ರಂಟಿ ನೇಗ್ಲಿ ರಂಟಿದೆ.
ಹಾಂ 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 ಹಾಂ
ಆಮೇಲೆ ಕುರಿ ತರ್ಬಿಸಿವಿ ಫಸ್ಟ್ಗಿನ ಕುರಿ ತರ್ಬಿಸಿವಿ.
ಕುರಿ ತಪ್ಪಿಸಿದ್ರಿ. ಓಕೆ ಓಕೆ ಹಾಂ ಹಾಂ
ಆಮೇಲೆ ಅವ್ರ ಕಂಪ್ನಿಯವರು ಗೊಬ್ಬರ ಕೊಟ್ಟಿದ್ರು, ಅವ್ರು ಯಾವ್ದಂತ ಗೊಬ್ಬರ ಗೊತ್ತಿಲ್ರಿ, ಕಂಪ್ನಿಯರ ಕೊಡ್ತಾರ ಅದನ್ನ.
ಹಾಂ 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 ಕಂಪ್ನಿಯವ್ರು ಕೊಟ್ಟಿದ್ರಿ.
ಅವ್ರು ಹಾಕಿದ್ದ ಅವ್ರು ಕೊಟ್ಟದ ಗೊಬ್ಬರನ ಹಾಕಿದ್ವಿ, ಅವ್ರು ಕೊಟ್ಟಂತ ಔಷಧಿನ ಹೊಡೆದ್ವಿ.
ಹಾಂ, ಹೊಡಿದಿರಿ. ಹಾಂ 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 ಓಕೆ.
ಹೌದ್ರಿ,
ಈ ಕುರಿ ತರಿಸಿದ್ದಕ್ಕೆ ನಿಮ್ಗೆ ಒಂದು ಪ್ಲಸ್ ಪಾಯಿಂಟ್ ಇದೆ, ಇದು ಚೆನ್ನಾಗಿ ಬರ್ಬೋದಕ್ಕೆ.
ಹೌದು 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 ಹೌದು.
ಓಕೆ, ಸೊ ನೋಡಿ, ಕುರಿ ತರಿಸಿ ಈ ಥರ ಬೆಳೆದಿದ್ದಾರೆ, ಮಾ ಭಾರಿ ಬಂದಿದೆ ಬೆಳೆ ಮಾತ್ರ. ನೋಡಿ, ಒಬ್ಬರು ಕಾಣಲ್ಲ, ಆ ಥರ ಬಂದಿದೆ. ಸೊ ಎಲ್ಲ ಹೀಗಿದೆ ನೋಡಿ ಸಸಿಗಳು.
ಇದು ಈಗ ಮೂರನೇ ಸಲ ರೀ, ಇದು ಮೂರನೇ ಬೀಡು.
ಇದು ಮೂರನೇ ಬಿಡೇನ್ರಿ ಇದು? ಹಾಂ ಹಾಂ
ಫಸ್ಟಿಂದ ಐದು ಕ್ವಿಂಟಲ್ ಬಂತ್ರಿ.
ಐದು ಕ್ವಿಂಟಲ್ ಬಂದೈತೆ ರೀ.
ಹಾಂ, ಅಲ್ಲ ಎರಡನೇದು ಒಂದು ಟನ್ ಬಂತ್ರಿ.
ಓಕೆ, ಒಂದು ಟನ್ ಬಂದಿದೆ. ಹಾಂ ಹಾಂ ಎರಡು ಟನ್ ಆಗ್ಬೋದು.
ಈಗ ಎರಡು ಟನ್ ಆಗ್ಬೋದು ಈಗ.
ಹೌದ್ರಿ, ಮಸ್ತ್ ಐತೆ ಇದು. ಎರಡು ಟನ್ಕ್ಕಿಂತ ಜಾಸ್ತಿನೇ ಆಗ್ಬೋದು, ಆ ಥರ ಬಂದಿದೆ.
ಹ್ಞೂ
ಸೊ ಎಷ್ಟು ಎಕರೆದಲ್ಲಿ ಬೆಳೆದಿದ್ರಿ ಇದನ್ನ?
ಇದನ್ನ ನಾವು ಸದ್ಯ ಒಂದು ವರ್ಷ ಈಗ ಒಂದು ಎಕರೆ ಹಾಕ್ಯವ್ರಿ. ಈಗ ಮುಂದಿನ ವರ್ಷ ಅವ್ರ ಕಂಪ್ನಿಯವ್ರು ಇನ್ನೂ ಇಂಪ್ರೂವ್ ಮಾಡಿದಂದ್ರೆ ಇನ್ನೂ ಒಂದು ಎಕರೆ ಎರಡು ಎಕರೆ ಹೆಚ್ಚಿಗೆ ಮಾಡ್ಬೋದು.
ಹಾಂ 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 ಹೌದ್ರಿ.
ಹ್ಞೂ
ಈಗ ಕಂಪ್ನಿಯವ್ರು ಹೇಳ್ತಿದ್ರೆ ಒಂಬತ್ತು ರೂಪಾಯಿ ನಲ್ವತ್ತು ಪೈಸೆ ಹೇಳ್ತಿದ್ರೆ, ನಿಮ್ಗೆ ಹೆಂಗೆ ಅನ್ಸುತ್ತೆ ಈ ರೇಟು?
ಈ ರೇಟ್ ಈ ಥರ ಹೂ ಬೆಳೆದ್ರೆ ಒಂದು ಇದು ಆಕತ್ರಿ, ಅದು ನಾವು ಮಾಡಿದ್ದು ಚಲೋ ಆಕತಿ.
ಹಾಂ ಹಾಂ ಹಾಂ
ಆದ್ರೆ ಮತ್ತೆ ಬೆಳೆ ಬರಿಲ್ಲ ಅಂದ್ರೆ ಕೆಲವೊಬ್ರು ಎಲ್ಲ ಬೆಳೆದಾರ, ಅವ್ರಿಗೆಲ್ಲ ಏನು ಹೂವಿಲ್ಲ, ಆ ಗಿಡ ಹೆಲ್ದಿ ಇಲ್ಲ.
ಹಾಂ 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 ಓಕೆ,
ಈಗ ಅವ್ರಿಗೆಲ್ಲ ಏನು ಮೈಮೆ ಆಕತಿ ಅದು.
ಮೈ ಮೇಲೆ ಹಾಕತ್ರಿ.
ಹಾಂ, ಲಾಸ್ ಆಯ್ತು ಅದು.
ಹಾಂ ಹಾಂ ಲಾಸ್ ಅಂತೀರ ಅವ್ರಿಗೆ? ಓಕೆ, ಹಾಂ ಹಾಂ. ಸೊ ಎಲ್ಲ ಬೆಳಿಬೇಕಲ್ಲ, ಹಿಂಗೆ ಬರ್ಬೇಕು, ಹಿಂಗೆ ಬಂದ್ರೆ ಸ್ವಲ್ಪ ಹೊಟ್ಟೆ ತುಂಬ, ರೈತರು ಸ್ವಲ್ಪ ಹೊಟ್ಟೆ ಹೊಟ್ಟೆ ತುಂಬುತ್ತೆ ಅಂತೀರ.
ಈಗ ಈ ಈ ಥರ ಬೆಳೆಸಿದ್ರೆ ಅದು ಲಾಭಾಂಶ ಆಕತ್ರಿ ರೈತರಿಗೆ. ಹ್ಞೂ ಈಗ ಹರಿಯಕ ಮೂರು ರೂಪಾಯಿ ಕೆ ಜಿ ಕೊಟ್ಟವ್ರಿ ನಾವು, ನಾವು ರೈತರು ಕೊಟ್ಟವಿ.
ಓಕೆ, ಹಾಂ ಮೂರು ರೂಪಾಯಿ ಕೆ ಜಿ ಕೊಟ್ಟಿದ್ದೀರಿ, ರೈತರು ಕೊಟ್ಟಿದ್ದೀರ. ಓ, ಹರಿತಿದ್ದಾರೆ ನೋಡಿ ಇವಾಗ ಆಲ್ರೆಡಿ.
ಹ್ಞೂ
ಓಕೆ, ಹಾಂ ಸರ್, ಮತ್ತೇನೇನು ಬೆಳೆದಿದ್ದೀರಿ ನೀವು ಹಾಗೆ?
ಈಗ ನಾವು ಇಲ್ಲಿ ಗಲಾಟೆ ಹಾಕಿವ್ರಿ, ಗಲಾಟೆ ಹೂವು.
ಗಲಾಟೆ ಹಾಕಿರಿ. ಇದು ಎಷ್ಟು ಎಕರೆ ಇದೆ ಅಂದ್ರೆ ಇದು?
ಇದು ಒಟ್ಟ ಮೂರು ಎಕರೆ ಐತ್ರಿ.
ಮೂರು ಎಕರೆದಲ್ಲಿ ಬೆಳೆದಿದ್ದೀರಿ.
ಹೌದು, ಗಲಾಟೆ ಒಂದು ಎಕರೆ ಆಕತ್ರಿ.
ಗಲಾಟೆ ಎಷ್ಟಿದೆ ಅದು? ಅದೇನು ಬೀಜ ಇದ್ದರೆ ಯಾವ ಥರ ಅದು?
ಅದು ಹೂವು ಪ್ಯಾಟಿಗೆ ಕೊಡೋದ್ರಿ, ಅದು ಮಾಲಿ ಮಾಡಾಕ ಪ್ಯಾಟಿಗೆ ಮಾರ್ತವ್ರಿ.
ಮಾಲೆ ಮಾಡೋದ್ರಿ? ಹಾಂ, ಮಾರ್ತೀರಿ.
ಹಾಂ,
ಹಾಂ, ಓಕೆ ಓಕೆ. ಮತ್ತೆ ಅದನ್ನ ಬಿಟ್ಟು ಏನು ಬೆಳೆದಿದ್ದೀರಿ?
ಈಗ ಆಮೇಲೆ ಬಿಳಿ ಶೇಂಗಾ ಬೆಳೆದ್ರಿ.
ಬೆಳೆ ಶೇಂಗಾ ಬೆಳೆದಿದ್ದೀರಿ.
ಹ್ಞೂ
ಓಕೆ. ಎಲ್ಲ ಕಡೆ ಶ ಗೊಂಜಾಳ ಹಾಕ್ತಿದ್ದಲ್ರಿ, ನೀವು ಯಾಕೆ
ಮೆಕ್ಕೆಜೋಳ ಐತ್ರಿ ನಮ್ದು, ಸ್ವಲ್ಪ ಕಮ್ಮಿ ಮಾಡೀವಿ ಈ ವರ್ಷ.
ಕಡಿಮೆ ಮಾಡಿದ್ರಿ? ಯಾಕ್ರಿ, ಏನು ಕಾರಣ?
ಅದಕ್ಕೆ ಇದು ಮುಸಜ್ಜಿ ಭಾಳ ಕಾಡಕತ್ತಿರದ, ಅದರಿಂದ ನಮ್ಗೆ ಬಗ್ಸಕ್ ಆಗಲಿಲ್ಲ ಅದನ್ನ.
ಹೌದ್ರಿ, ಬಗ್ಸಕ್ಕಾಗಲಿಲ್ಲ.
ಅದಕ್ಕೆ ಇದು ಈಕಾದ್ರೆ ಬಗ್ತೈತಿ ಇದಕ್ಕೆ.
ಹಾಂ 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 ಓಕೆ,
ಆಮೇಲೆ ಶೇಂಗಾಕಾದ್ರೆ ಶೇಂಗಾಕ್ಕೂ ಎಣ್ಣೆ ಐತ್ರಿ, ಅದಕ್ಕೆ ಎಣ್ಣೆ ಬರ್ತೈತಿ. ಗೊಂಜಾಳದಕ್ಕಾದ್ರೆ ಬರಲ್ಲ ಎಣ್ಣೆ ಅದಕ್ಕೆ.
ಬರಲ್ರಿ. ಹಾಂ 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 ಸೊ ಅದಕ್ಕೋಸ್ಕರ
ಹ್ಞೂ ಮುಂದಿನ ವರ್ಷ ಅದಕ್ಕೇನಾರ ಎಣ್ಣೆ ಬಂದ್ರೆ ಮತ್ತೆ ಮೆಕ್ಕೆಜೋಳ ಹಾಕ್ತೇವ್ರಿ.
ಹಾಕ್ತೀರಿ.
ಹ್ಮ್.
ಹಾಂ ಹಾಂ. ಸೊ ನಿಮ್ಗೆ ಹೆಂಗೆ ಖುಷಿ ಅನಿಸ್ತೀರಿ ಬೆಳೆದಿದ್ದಕ್ಕೆ ಈ ವರ್ಷ?
ಈಗ ನಮಗಂತೂ ಖುಷಿ ಆಗೈತ್ರಿ ಅದ.
ಹಾಂ, ಈ ಬೆಳೆ ನೋಡಿ ಖುಷಿ ಆಗಿದೆ ನಿಮಗೆ?
ಮುಂದೆ ಆ, ಬೆಳೆ ಬಂದದ್ರ ಖುಷಿ ಆಗೈತೆ. ಆದ್ರೆ ಕಂಪ್ನಿಯವ್ರ ಏನ್ ರೇಟ್ ಹಾಕಿ ಕೊಡ್ತಾರ, ಏನ್ ಮಾಡ್ತಾರ ಅಂತ ಅವ್ರಿಗೆ ಬಿಟ್ಟು ವಿಷಯ.
ಹೌದು.
ಹಾ.
ಓಕೆ. ಸೊ ನೋಡೋಣ, ಕಂಪ್ನಿಯವರು ಮುಂದಿನ ಸಲಕ್ಕೆ ಸ್ವಲ್ಪ ಹೆಚ್ಚಿಗೆ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಯಾರು ಬೇಕಾದ್ರೆ ಸಸಿಗಳು ಬೇಕಂದ್ರೆ ರೈತರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮುಂಗಾರಿಲಿ ಕೊಡ್ತಾರೆ ಅಂತ ನೋಡಿ ಹನಿಗಳು, ಆ, ಸಸಿಗಳನ್ನ. ತಮ್ಮ ಹೆಸರು ಏನಂದ್ರೆ ಸರ್ ಇನ್ನೊಂದು ಹೇಳ್ಬಿಡಿ.
ಸುರೇಶ್ ಗಾಣಿಗೇರ್ ಸರ್.
ಸುರೇಶ್ ಗಾಣಿಗೇರ್ ಅಂತ ನೋಡಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ, ಸಸಿಗಳನ್ನ ತೊಗೊಂಬರ್ತ ಕೊಡ್ತಾರೆ ಮತ್ತು ಬೀಜನ ಕೊಡ್ತಾರಂತೆ. ಸೊ ನೀವು ಮಾತಾಡಿ ನೋಡಿ ಹಾಕ್ಬೋದು. ಎಲ್ಲರೂ ಯಾವ ಊರಾರ ನೀವು?
ಹೊರಗೆ ಬಿಡ್ತಾರ್ರಿ.
ಅರಗೊಂಡ್ದಾರ್ರಿ.
ಹ್ಞೂ ರೀ.
ಎಷ್ಟು ಕೊಡ್ತಾರೆ ಒಂದು ದಿನಕ್ಕೆ ಕೂಲಿ?
ಮುನ್ನೂರು ರೂಪಾಯಿ ಕೊಡ್ತಾರ್ರಿ.
ಮುನ್ನೂರು ರೂಪಾಯಿ ಕೊಡ್ತಾರೆ. ದಿನಾಲು ಕೊಡ್ತಾರೆ, ವಾರಕ್ಕೆ ಒಂದ್ಸಲ ಕೊಡ್ತಾರೆ? ದಿನಾಲು ಕೊಡ್ತಾರೆ. ದಿನ ಲೆಕ್ಕ ಏನ್ರಿ ನಿಮ್ದು? ದಿನದ ಲೆಕ್ಕ. ಎಷ್ಟು ಜನ ಬಂದಿದ್ರಿ ಇವತ್ತು? ಎಂಟು ಜನ ಇದ್ದಾರೆ ನೋಡ್ರಿ. ಓಕೆ. ಅರಗೊಂಡ್ದಾರ ಅಂತ ನೋಡ್ರಿ ಇವರೆಲ್ಲ. ಎಲ್ಲ ಚಂಡಿನ ಹರಕ್ಕೆ ಹೋಗ್ತೀರಿ ಎಲ್ಲರೂ ಜಾಸ್ತಿ ನೀವು? ನಿಮ್ಮ ಕಡೆ ಜಾಸ್ತಿ ಬೆಳೆದಿದ್ದಾರನ್ರಿ ಚಂಡಿನೂ? ಯಜಮಾನ್ ನಿಮ್ದು ಅರಬ್ಕೊಂಡೇನ್ರಿ? ಊಟ ಆಯ್ತು ರೀ?